ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ನಾಲ್ಕು ನಿಧಿ ಅನ್ವೇಷಕರು. ನಾಲ್ಕು ಬ್ರಾಹ್ಮಣರು ಒಂದು ಊರಿನಲ್ಲಿ ವಾಸಿಸುತ್ತಿದ್ದರು. ಅವರು ತಮ್ಮ ನಡುವೆ ಉತ್ತಮ ಸ್ನೇಹವನ್ನು ಹೊಂದಿದ್ದರು. ಆದರೆ ಅವರು ಸಂಪೂರ್ಣವಾಗಿ ಬಡವರಾಗಿದ್ದರು. ತಮ್ಮ ಸ್ಥಿತಿಯ ಬಗ್ಗೆ ಚರ್ಚಿಸಿ ಬಡತನದಲ್ಲಿ ಕೊರಗುತ್ತಿರುವ ಈ ಊರನ್ನು ಬಿಟ್ಟು ಬೇರೆಡೆ ಹೋಗಿ ಏಳಿಗೆ ಹೊಂದೋಣ ಎಂದು ತೀರ್ಮಾನಿಸಿದರು. ತಮ್ಮ ಸ್ನೇಹಿತರು ಮತ್ತು ಸಂಬಂಧಿಕರನ್ನು ಭೇಟಿಯಾದ ನಂತರ ಅವರು ತಮ್ಮ ಪ್ರಯಾಣವನ್ನು ಪ್ರಾರಂಭಿಸಿದರು. ಸ್ವಲ್ಪ ಸಮಯದ ನಂತರ ಅವರು ಒಂದು ಪಟ್ಟಣವನ್ನು ತಲುಪಿದರು. ಅಲ್ಲಿ ಅವರು ಸ್ವಲ್ಪ ಸಮಯ ಉಳಿಯಲು ನಿರ್ಧರಿಸಿದರು. ಆ ಊರಿನ ನದಿಯ ದಡದಲ್ಲಿ ಒಂದು ಶಿವನ ದೇವಸ್ಥಾನವಿತ್ತು. ನದಿಯಲ್ಲಿ ಸ್ನಾನ ಮಾಡಿ ನಂತರ ಈ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದರು. ಅಲ್ಲಿಯೇ ಅವರು ಒಬ್ಬ ಯೋಗಿಯನ್ನು ಭೇಟಿಯಾದರು ಮತ್ತು ಅವರೊಂದಿಗೆ ಅವರು ಆಶ್ರಮಕ್ಕೆ ಹೋದರು. ನಂತರ ಆಶ್ರಮದಲ್ಲಿ ಆ ಯೋಗಿಯು, ನೀವು ಯಾರು ಮತ್ತು ನೀವು ಎಲ್ಲಿಂದ ಬಂದಿದ್ದೀರಿ, ನೀವು ಈ ಪಟ್ಟಣಕ್ಕೆ ಏಕೆ ಬಂದಿದ್ದೀರಿ ಎಂದು ಕೇಳಿದರು. ಅವರು ಯೋಗಿಗೆ ತಮ್ಮ ಸ್ಥಿತಿಯನ್ನು ವಿವರಿಸಿದರು. ನಾವು ಬಡತನದ ಸ್ಥಿತಿಯಲ್ಲಿದ್ದೆವು. ನಾವು ಹಣ ಸಂಪಾದಿಸಲು ಈ ಪ್ರಯಾಣವನ್ನು ಮಾಡಿದೆವು. ನಾವು ನಮ್ಮ ಊರಿನಲ್ಲಿ ತುಂಬ ನರಳುತ್ತಿದ್ದೇವೆ. ಅದರಿಂದ ನೀವು ಒಬ್ಬ ಮಹಾನ್ ಯೋಗಿಯಾಗಿರುವುದರಿಂದ ನಿಮ್ಮಲ್ಲಿ ಅದ್ಭುತವಾದ ಶಕ್ತಿ ಇದೆ ಎಂದು ನಾವು ನಂಬುತ್ತೇವೆ. ಅದರಿಂದ ದಯವಿಟ್ಟು ನಮಗೆ ಹಣ ಗಳಿಸುವ ಮಾರ್ಗಕ್ಕೆ ಮಾರ್ಗದರ್ಶನ ನೀಡಿ ಎಂದು ಕೇಳಿದರು. ಮತ್ತು ನಾವು ನಿಮಗೆ ನಮ್ಮನ್ನು ಅರ್ಪಿಸಿಕೊಳ್ಳುತ್ತೇವೆ ಮತ್ತು ನೀವು ನಮಗೆ ಮಾರ್ಗದರ್ಶನ ನೀಡುವ ಯಾವುದೇ ಮಾರ್ಗವನ್ನು ಕೈಗೊಳ್ಳಲು ನಾವು ಸಿದ್ಧರಿದ್ದೇವೆ. ದಯವಿಟ್ಟು ನಮಗೆ ಸಹಾಯ ಮಾಡಿ ಎಂದರು. ಅವರ ದಯನೀಯ ಸ್ಥಿತಿಯನ್ನು ಗಮನಿಸಿದ ಯೋಗಿ ಒಪ್ಪಿದರು. ಅವರು 4 ಹತ್ತಿಯ ಬತ್ತಿಗಳನ್ನು ತೆಗೆದುಕೊಂಡು ಪ್ರತಿಯೊಬ್ಬರಿಗೂ ಒಂದು ಬತ್ತಿಯನ್ನು ಕೊಟ್ಟರು ಮತ್ತು ಅವರು ಹೇಳಿದರು, ನಿಮ್ಮ ಕೈಯಲ್ಲಿ ಬತ್ತಿಯೊಂದಿಗೆ ನಿಮ್ಮನ್ನು ಹಿಮಾಲಯಕ್ಕೆ ಕರೆದೊಯ್ಯುವ ಮಾರ್ಗವನ್ನು ತೆಗೆದುಕೊಳ್ಳಿ. ನಿಮ್ಮಲ್ಲಿ ಒಬ್ಬರು ಆಕಸ್ಮಿಕವಾಗಿ ಬತ್ತಿ ಬೀಳುವವರೆಗೂ ನಡೆಯಿರಿ. ಬತ್ತಿ ಆಕಸ್ಮಿಕವಾಗಿ ಬೀಳುವ ಸ್ಥಳವು ನಿಮಗೆ ಗುಪ್ತ ನಿಧಿಯನ್ನು ಕೊಂಡುಕೊಳ್ಳುವ ಸ್ಥಳವಾಗಿರುತ್ತದೆ. ಆ ಜಾಗವನ್ನು ಅಗೆಯಿರಿ. ಇಲ್ಲಿ ಸಂಗ್ರಹಿಸಿದ ನಿಧಿಯೊಂದಿಗೆ ಮನೆಗೆ ಹಿಂತಿರುಗಿ ಎಂದರು. ನಾಲ್ವರು ಬ್ರಾಹ್ಮಣರು ಅವರ ಆಶೀರ್ವಾದ ಪಡೆದು ಹಿಮಾಲಯದ ಕಡೆಗೆ ಪ್ರಯಾಣ ಆರಂಭಿಸಿದರು.
ಅವರು ದಿನಗಟ್ಟಲೆ ಪ್ರಯಾಣಿಸಿದರು. ಅವರಲ್ಲಿ ಒಬ್ಬರು ಆಕಸ್ಮಿಕವಾಗಿ ಬತ್ತಿಯನ್ನು ಬೀಳಿಸಿದರು. ಹತ್ತಿಯ ಬತ್ತಿ ಬಿದ್ದ ಜಾಗವನ್ನು ಅಗೆದು ನೋಡಿದಾಗ ಅವರಿಗೆ ಕಂಡಿದ್ದು ತಾಮ್ರ ತುಂಬಿದ ನಿಧಿ. ಅದನ್ನು ಹೊರತೆಗೆದನು. ಅವನು ತನ್ನ ಸ್ನೇಹಿತರನ್ನು ಕೇಳಿದನು, ಬನ್ನಿ, ನಾವು 4 ಜನರಿಗೆ ಸಾಕಾಗುವಷ್ಟು ತುಂಬ ನಿಧಿ ಇದೆ. ನಾವು ಇದನ್ನು ಸಂಗ್ರಹಿಸಿ ಮನೆಗೆ ಹೋಗೋಣ. ನಾವು ಈಗ ಶ್ರೀಮಂತರಾಗಿದ್ದೇವೆ. ನೀವು ಮುಂದೆ ಹೋಗಬೇಕಾಗಿಲ್ಲ ಎಂದು ಹೇಳಿದನು. ಉಳಿದ ಮೂವರು ತಮ್ಮೊಳಗೆ ಚರ್ಚಿಸಿದರು. ನಿನ್ನ ವಿಧಿ ಈ ತಾಮ್ರದ ನಿಧಿಗೆ ನಿಗದಿಯಾಗಿದೆ. ನಮ್ಮ ನಿಧಿ ಉತ್ತಮವಾದ ನಿಧಿಯ ಕಡೆಗೆ ಇರಬಹುದು. ನೀನು ನಿನ್ನ ಕೈಲಾದಷ್ಟು ತಾಮ್ರವನ್ನು ಸಂಗ್ರಹಿಸಿ ಮನೆಗೆ ಹಿಂತಿರುಗು. ನಾವು ನಮ್ಮ ಪ್ರಯಾಣವನ್ನು ಮುಂದುವರಿಸುತ್ತೇವೆ ಎಂದು ಹೇಳಿದರು. ಹೀಗೆ ಮೊದಲನೆಯ ಬ್ರಾಹ್ಮಣನು ತನ್ನ ನಿಧಿಯನ್ನು ಸಂಗ್ರಹಿಸಿ ಮನೆಗೆ ಪ್ರಯಾಣಿಸಲು ಪ್ರಾರಂಭಿಸಿದನು. ಉಳಿದ ಮೂವರು ಬ್ರಾಹ್ಮಣರು ತಮ್ಮ ಕೈಯಲ್ಲಿ ಬತ್ತಿಗಳನ್ನು ಹಿಡಿದು ಪ್ರಯಾಣವನ್ನು ಮುಂದುವರಿಸಿದರು. ಅವರು ಇನ್ನೂ ಕೆಲವು ದಿನಗಳವರೆಗೆ ಪ್ರಯಾಣಿಸಿದರು. ಅವರಲ್ಲಿ ಮತ್ತೊಬ್ಬ ಆಕಸ್ಮಿಕವಾಗಿ ಬತ್ತಿಯನ್ನು ಬೀಳಿಸಿದನು. ಹತ್ತಿಯ ಬತ್ತಿ ಬಿದ್ದ ಜಾಗವನ್ನು ಅಗೆದಾಗ ಬೆಳ್ಳಿ ತುಂಬಿದ ನಿಧಿ ಕಂಡಿತು. ಅದನ್ನು ಹೊರತೆಗೆದನು. ಅವನು ತನ್ನ ಸ್ನೇಹಿತರನ್ನು ಕೇಳಿದನು, ಬನ್ನಿ, ನಮ್ಮಲ್ಲಿ ಮೂವರಿಗೂ ಸಾಕಾಗುವಷ್ಟು ತುಂಬ ನಿಧಿ ಇದೆ. ನಾವು ಇದನ್ನು ಸಂಗ್ರಹಿಸಿ ಮನೆಗೆ ಹೋಗೋಣ. ನಾವು ಈಗ ಶ್ರೀಮಂತರಾಗಿದ್ದೇವೆ. ನೀವು ಮುಂದೆ ಹೋಗಬೇಕಾಗಿಲ್ಲ ಎಂದನು. ಮತ್ತಿನ್ನಿಬ್ಬರು ತಮ್ಮೊಳಗೆ ಚರ್ಚಿಸಿ, ನಿನ್ನ ವಿಧಿ ಈ ಬೆಳ್ಳಿಯ ನಿಧಿಗೆ ನಿಗದಿಯಾಗಿದೆ. ನಮ್ಮ ವಿಧಿ ಇನ್ನೂ ಉತ್ತಮವಾದ ನಿಧಿಯ ಕಡೆಗೆ ಇರಬಹುದು. ನೀನು ನಿನ್ನಿಂದಾಗುವ ಎಲ್ಲ ಬೆಳ್ಳಿಯನ್ನು ಸಂಗ್ರಹಿಸಿ ಮನೆಗೆ ಹಿಂತಿರುಗಿ ಹೋಗು. ನಾವು ನಮ್ಮ ಪ್ರಯಾಣವನ್ನು ಮುಂದುವರಿಸುತ್ತೇವೆ ಎಂದು ಹೇಳಿದನು. ಹೀಗೆ ಎರಡನೆಯ ಬ್ರಾಹ್ಮಣನು ತನ್ನ ನಿಧಿಯನ್ನು ಸಂಗ್ರಹಿಸಿ ಮನೆಯ ಕಡೆಗೆ ಪ್ರಯಾಣಿಸಲು ಪ್ರಾರಂಭಿಸಿದನು. ಉಳಿದ ಇಬ್ಬರು ಬ್ರಾಹ್ಮಣರು ತಮ್ಮ ಕೈಯಲ್ಲಿ ಬತ್ತಿಗಳನ್ನು ಹಿಡಿದು ತಮ್ಮ ಪ್ರಯಾಣವನ್ನು ಮುಂದುವರೆಸಿದರು. ಇನ್ನು ಕೆಲವು ದಿನಗಳ ಪ್ರಯಾಣದ ನಂತರ ಅವರಲ್ಲಿ ಒಬ್ಬನು ಆಕಸ್ಮಿಕವಾಗಿ ಬತ್ತಿಯನ್ನು ಬೀಳಿಸಿದನು. ಹತ್ತಿಯ ಬತ್ತಿ ಬಿದ್ದ ಜಾಗವನ್ನು ಅಗೆದು ನೋಡಿದಾಗ ಬಂಗಾರದಿಂದ ತುಂಬಿದ ನಿಧಿಯನ್ನು ಹೊರತೆಗೆದನು. ಅವನು ತನ್ನ ಸ್ನೇಹಿತನನ್ನು ಕೇಳಿದನು, ಬಾ, ನಮ್ಮಲ್ಲಿ ಇಬ್ಬರಿಗೂ ಸಾಲುವಷ್ಟು ತುಂಬ ನಿಧಿ ಇದೆ. ನಾವು ಇದನ್ನು ಸಂಗ್ರಹಿಸಿ ಮನೆಗೆ ಹೋಗೋಣ. ನಾವು ಈಗ ಶ್ರೀಮಂತರಾಗಿದ್ದೇವೆ. ನೀನು ಮುಂದೆ ಹೋಗಬೇಕಾಗಿಲ್ಲ ಎಂದನು.
ನಾಲ್ಕನೆಯ ಬ್ರಾಹ್ಮಣ ಉತ್ತರಿಸಿದ, ಮೂರ್ಖ, ಏನಾಗುತ್ತಿದೆ ನಿನಗೆ ಅರ್ಥವಾಗುತ್ತಿಲ್ಲ? ಮೊದಲು ತಾಮ್ರ ಸಿಕ್ಕಿತು, ನಂತರ ಬೆಳ್ಳಿ, ಈಗ ಅದು ಚಿನ್ನ ಸಿಕ್ಕಿದೆ. ನೀವೆಲ್ಲರೂ ಈ ಸಂಪತ್ತಿಗೆ ನಿಗದಿಯಾಗಿದ್ದೀರಾ. ಮುಂದಿನ ಬಾರಿ ನಾನು ಶ್ರೀಮಂತ ನಿಧಿಯನ್ನು ಕಂಡುಕೊಳ್ಳುತ್ತೇನೆ ಎಂದು ನನಗೆ ಖಾತ್ರಿ ಇದೆ. ಅದು ವಜ್ರಗಳು, ಮುತ್ತು ರತ್ನಗಳು. ನೀನು ಮನೆಗೆ ಹೋಗಬಹುದು, ಆದರೆ ನಾನು ನನ್ನ ಪ್ರಯಾಣವನ್ನು ಮುಂದುವರಿಸುತ್ತೇನೆ. ನಾನು ಶ್ರೀಮಂತ ಸಂಪತ್ತಿಗೆ ನನ್ನ ವಿಧಿ ಎಂದು ನನಗೆ ಖಾತ್ರಿ ಇದೆ. ಅವನ ಜೊತೆಗಾರ, ನೀನು ನಿನ್ನ ಪ್ರಯಾಣವನ್ನು ಮುಂದುವರೆಸಬಹುದು, ಆದರೆ ನಾನು ಮನೆಗೆ ಹಿಂತಿರುಗುವುದಿಲ್ಲ. ನಾನು ಇಲ್ಲಿಯೇ ಇದ್ದು ಈ ಚಿನ್ನದ ನಿಧಿಯನ್ನು ಕಾಪಾಡುತ್ತೇನೆ ಮತ್ತು ನೀನು ಹಿಂತಿರುಗಿದ ನಂತರ ನಾವು ಒಟ್ಟಿಗೆ ಮನೆಗೆ ಹಿಂತಿರುಗೋಣ ಎಂದನು. ಹೀಗೆ ನಾಲ್ಕನೆಯ ಬ್ರಾಹ್ಮಣನು ಕೈಯಲ್ಲಿ ಬತ್ತಿಯನ್ನು ಹಿಡಿದುಕೊಂಡು ತನ್ನ ಪ್ರಯಾಣವನ್ನು ಮುಂದುವರೆಸಿದನು. ಇನ್ನು ಕೆಲವು ದಿನಗಳ ಒಂಟಿಯಾಗಿ ಪ್ರಯಾಣಿಸಿ ಸುಸ್ತಾಗತೊಡಗಿದ. ಅವನು ವಿಪರೀತ ಬಿಸಿಲಿನಿಂದ ಶಾಖದಿಂದ ಬಳಲುತ್ತಿದ್ದನು ಮತ್ತು ತುಂಬ ಬಾಯಾರಿಕೆಯಿಂದ ಬಳಲುತ್ತಿದ್ದನು. ಜೊತೆಗೆ ಅವನು ದಾರಿ ತಪ್ಪಿ ವೃತ್ತಗಳಲ್ಲಿ ಪ್ರಯಾಣಿಸಲು ಪ್ರಾರಂಭಿಸಿದನು. ಸರಿಯಾದ ದಿಕ್ಕು ಕಂಡುಹಿಡಿಯಲು ಪ್ರಯತ್ನಿಸುತ್ತಿರುವಾಗ ಅವನ ತಲೆಯ ಸುತ್ತಲೂ ಚಕ್ರವನ್ನು ಸುತ್ತುವ ವ್ಯಕ್ತಿಯನ್ನು ಕಂಡನು. ಅವನ ದೇಹವು ರಕ್ತದಿಂದ ಲೇಪಿತವಾಗಿತ್ತು. ನಾಲ್ಕನೆಯ ಬ್ರಾಹ್ಮಣನಿಗೆ ತುಂಬ ಬಾಯಾರಿಕೆಯಾಯಿತು. ಆ ಮನುಷ್ಯನಿಗೆ ಸಹಾಯ ಮಾಡುವ ಬದಲು, ದಯವಿಟ್ಟು ನನಗೆ ಸ್ವಲ್ಪ ನೀರು ಬೇಕು, ಎಲ್ಲಿ ಸಿಗುತ್ತದೆ ಎಂದು ಹೇಳಿ ಎಂದನು. ಮತ್ತೆ ನಿಮ್ಮ ತಲೆಯ ಸುತ್ತ ಚಕ್ರವಿರುವ ನೀವು ಯಾರೇ ಆಗಿದ್ದರೂ ದಯವಿಟ್ಟು ನನಗೆ ಬೇಗ ಹೇಳಿ ಎಂದು ಕೇಳಿದನು. ಅವನ ಈ ಮಾತುಗಳನ್ನು ಕೇಳಿದ ಕೂಡಲೇ ಚಕ್ರವು ಆ ಮನುಷ್ಯನಿಂದ ಈ ನಾಲ್ಕನೆಯ ಬ್ರಾಹ್ಮಣನಿಗೆ ವರ್ಗಾವಣೆಯಾಯಿತು. ಅದು ನಾಲ್ಕನೆಯ ಬ್ರಾಹ್ಮಣನ ತಲೆಯ ಸುತ್ತ ಗಿರಕಿ ಹೊಡೆಯತೊಡಗಿತು ಮತ್ತು ಇದು ಸಹಿಸಲಾಗದಷ್ಟು ಮೀರಿದ ನೋವು ಉಂಟಾಗುತ್ತಿತ್ತು. ಇದರ ಅರ್ಥವೇನು? ನನ್ನ ತಲೆಗೆ ಈ ಚಕ್ರ ಏಕೆ ಸೇರಿಕೊಂಡಿದೆ? ದಯವಿಟ್ಟು ಇದನ್ನು ಹೇಗೆ ತೆಗೆದುಹಾಕಬಹುದು ಎಂದು ಹೇಳಿ ಎಂದು ಅಳುತ್ತಾನೆ. ಚಕ್ರದಿಂದ ಮುಕ್ತನಾದ ಆ ವ್ಯಕ್ತಿ, ಯಾರಾದರೂ ಮಾಂತ್ರಿಕ ಹತ್ತಿಯ ಬತ್ತಿಯನ್ನು ಹೊತ್ತುವರೋ ಇಲ್ಲಿಗೆ ಬಂದು ನಿಮ್ಮೊಂದಿಗೆ ಮಾತನಾಡಬೇಕು. ಆಗ ಮಾತ್ರ ನೀವು ಈ ಚಕ್ರದಿಂದ ಮುಕ್ತರಾಗುತ್ತೀರಿ ಮತ್ತು ಅವನೊಂದಿಗೆ ಆ ಚಕ್ರ ಅಂಟಿಕೊಳ್ಳುತ್ತದೆ ಎಂದು ಉತ್ತರಿಸಿದನು. ಅವರು ವಿವರಿಸಿದರು, ನಾನು ಇಲ್ಲಿ ಎಷ್ಟು ದಿನ ಇದ್ದೇನೆ ಎಂದು ನನಗೆ ನೆನಪಿಲ್ಲ. ರಾಜ ರಾಮನ ಆಳ್ವಿಕೆಯಲ್ಲಿ ನಾನು ಬಡತನವನ್ನು ತೊಡೆದುಹಾಕಲು ಯೋಗಿಯಿಂದ ಮಾಂತ್ರಿಕ ಬತ್ತಿಯನ್ನು ಪಡೆದುಕೊಂಡು ದುರಾಸೆಯಿಂದ ನಾನು ನನ್ನ ಪ್ರಯಾಣವನ್ನು ಮುಂದುವರೆಸಿದೆ. ನಿಧಿ ಸಿಕ್ಕಿತು, ಆದರೆ ಪರಿಸ್ಥಿತಿಯಲ್ಲಿ ನಾನು ಇಲ್ಲಿ ಒಬ್ಬ ವ್ಯಕ್ತಿಯನ್ನು ಭೇಟಿಯಾದೆ ಮತ್ತು ಅವನಿಂದ ನನ್ನ ತಲೆಯ ಮೇಲೆ ಈ ಚಕ್ರವನ್ನು ನಾನು ಪಡೆದುಕೊಂಡೆ. ನೀವು ಹಸಿವು, ಬಾಯಾರಿಕೆ, ವಯಸ್ಸು ಅಥವಾ ಸಾವಿನಿಂದ ಮುಕ್ತರಾಗುತ್ತೀರಿ, ಆದರೆ ನೀವು ನೋವನ್ನು ಸಹಿಸಿಕೊಳ್ಳಬೇಕು. ಅವನು ಮುಂದುವರೆಸಿದನು, ಕುಬೇರನು ಈ ಸಾಧನವನ್ನು ಸಿದ್ಧಪಡಿಸಿದನು. ಅದರಿಂದ ಯಾವುದೇ ದಿನಾಂಕವೂ ಈ ಸ್ಥಳಕ್ಕೆ ಶ್ರಮಿಸುವುದಿಲ್ಲ ಮತ್ತು ಅವನ ನಿಧಿಯನ್ನು ಕದಿಯಲು ಆಗುವುದಿಲ್ಲ. ಮಾಂತ್ರಿಕ ಬತ್ತಿಯನ್ನು ಹೊಂದಿರುವ ವ್ಯಕ್ತಿ ಮಾತ್ರ ಈ ಸ್ಥಳಕ್ಕೆ ಪ್ರವೇಶಿಸಬಹುದು. ಹೀಗಾಗಿ ಚಕ್ರದಿಂದ ಬಿಡುಗಡೆಯಾದ ಮತ್ತೊಬ್ಬ ಆ ಸ್ಥಳದಿಂದ ಹೊರಡುತ್ತಾನೆ. ನಾಲ್ಕನೆಯ ಬ್ರಾಹ್ಮಣ ಏಕಾಂಗಿಯಾದ, ಆದರೆ ಅವನ ಸಹಚರರು ಚಿಂತನಾಗಿದ್ದನು, ಏಕೆಂದರೆ ಅವನು ಸಹ ಬ್ರಾಹ್ಮಣನು. ಹಿಂತಿರುಗಲು ಬಹಳ ಸಮಯ ತೆಗೆದುಕೊಳ್ಳುತ್ತಿದ್ದನು. ಅವನು ಹಿಂಬಾಲಿಸಲು ನಿರ್ಧರಿಸಿದನು ಮತ್ತು ಅವನ ಸ್ನೇಹಿತನು ನೋವಿನಿಂದ ನರಳುತ್ತಿದ್ದ ಸ್ಥಳಕ್ಕೆ ತಲುಪಿದನು. ಅವನ ದೇಹದಾದ್ಯಂತ ರಕ್ತವನ್ನು ಹೊದಿಸಿದ ರೀತಿಯಲ್ಲಿ ಅವನ ತಲೆಯ ಸುತ್ತ ಚಕ್ರವನ್ನು ಸುತ್ತಿರುವುದನ್ನು ನೋಡುತ್ತಾನೆ. ಮೂರನೆಯ ಬ್ರಾಹ್ಮಣನು, ನಿನಗೇನಾಯಿತು? ನಾನು ನಿನಗೆ ಹೇಗೆ ಸಹಾಯ ಮಾಡಲಿ ಎಂದು ಕೇಳಿದನು. ನಾಲ್ಕನೆಯ ಬ್ರಾಹ್ಮಣನು ಕಣ್ಣೀರು ಸುರಿಸುತ್ತಾ, ಇದಕ್ಕಾಗಿ ನಾನು ವಿಧಿವಶನಾಗಿದ್ದೇನೆ, ಇದು ನನ್ನ ಅದೃಷ್ಟದ ಫಲಿತಾಂಶ ಎಂದು ಉತ್ತರಿಸಿದನು. ಮತ್ತು ಅವನು ತನ್ನ ಸ್ನೇಹಿತನಿಗೆ ಚಕ್ರದ ಸಂಪೂರ್ಣ ಕಥೆಯನ್ನು ಹೇಳಿದನು. ನಂತರ ಜೊತೆಗಾರ ಏನು ಮಾಡಲಾಗದೆ ಹೊರಡಲು ಸಿದ್ಧನಾದನು. ವಿದ್ವಾಂಸನಾಗಿದ್ದರೂ ದುರಾಸೆಯನ್ನು ಹತೋಟಿಯಲ್ಲಿಟ್ಟುಕೊಳ್ಳುವ ಪ್ರಜ್ಞೆಯ ಕೊರತೆಯಿತ್ತು. ಆಗಲೇ ಚಿನ್ನವಿದ್ದ ನಿನಗೆ ವಜ್ರ ಮತ್ತು ಮುತ್ತುಗಳು ಬೇಕಿತ್ತ? ನಿನಗೆ ಜೊತೆಯಾಗಿರುವುದರಲ್ಲಿ ಅರ್ಥವಿಲ್ಲ, ಯಾಕೆಂದರೆ ಮನುಷ್ಯನು ನಿನಗೆ ಸಹಾಯ ಮಾಡಲು ಏನನ್ನೂ ಮಾಡಲಾರನು. ಈ ಸ್ಥಳದಿಂದ ನಾನು ಹೊರಡಬೇಕು ಎಂದು ಅಲ್ಲಿಂದ ಹೋಗುತ್ತಾನೆ. ಹೀಗಾಗಿ ಅವನ ಸ್ನೇಹಿತ ಮನೆಗೆ ಹಿಂದಿರುಗಲು ತನ್ನ ಪ್ರಯಾಣವನ್ನು ಪ್ರಾರಂಭಿಸಿದನು ಮತ್ತು ನಾಲ್ಕನೆಯ ಬ್ರಾಹ್ಮಣ ಒಂಟಿಯಾಗಿದ್ದನು. ಮುಂದಿನ ವ್ಯಕ್ತಿ ಚಮತ್ಕಾರ ಬತ್ತಿಯ ಹಿಡಿದು ಬರುವವರೆಗೂ ಆ ಸ್ಥಳದಲ್ಲಿ ಕಾಯಬೇಕು. ಈ ಕಥೆಯ ನೈತಿಕತೆ ದುರಾಸೆಯ ದುಃಖವನ್ನು ಮಾತ್ರ ತರುತ್ತದೆ. ಸೊ ಸ್ನೇಹಿತರೆ, ಈ ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ಕತೆ ಹೇಗನ್ನಿಸ್ತು ಅಂತ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋ ಒಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ನಮಸ್ಕಾರ.